ಆತ್ಮೀಯರೇ ನಮಸ್ಕಾರಗಳು. ನಾನು ಈ ವಿಡಿಯೋದಲ್ಲಿ ಪುಷ್ಟಿ ಕಾರ್ಯಕ್ರಮದಡಿ ವಿದ್ಯಾವಾಹಿನಿ ತಂತ್ರಾಂಶದಲ್ಲಿ ಉತ್ತಮ ಎಸ್ ಡಿ ಎಂ ಸಿಯನ್ನು ಗುರುತಿಸುವ ಸಲುವಾಗಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಮಾಡುತ್ತಿರುವ ಎಸ್ ಡಿ ಎಂ ಸಿ ಸರ್ವೆಯ ಮಾಹಿತಿಯನ್ನು ಭರ್ತಿ ಮಾಡುವುದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ನೀವು ಈ ಗೂಗಲ್ ಕ್ರೋಮ್ಗೆ ಹೋಗಿ ಅಲ್ಲಿ ವಿದ್ಯಾವಾಹಿನಿ ಅಂತ ಹೇಳಿ ಟೈಪ್ ಮಾಡಿ. ಇಲ್ಲಿ ನಾನು ಈಗಾಗಲೇ ಲಾಗಿನ್ ಆಗಿರೋದ್ರಿಂದ ಇಲ್ಲಿ ವಿದ್ಯಾವಾಹಿನಿ ಪೋರ್ಟಲ್ ಅಂತ ಕಾಣಿಸ್ತಾ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿ ಒಂದು ಪೇಜ್ ಓಪನ್ ಆಗ್ತದೆ. ಇಲ್ಲಿ ಮೊದಲನೇ ಆಪ್ಷನ್ ವಿದ್ಯಾವಾಹಿನಿ ಸಮಗ್ರ ಶಿಕ್ಷಣ ಕರ್ನಾಟಕ ಚಟುವಟಿಕೆಗಳು ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿಯಾದಂಥ ಒಂದು ಲಾಗಿನ್ ಪೇಜ್ ಓಪನ್ ಆಗ್ತದೆ. ಇಲ್ಲಿ ಬಳಕೆದಾರರ I D ಮತ್ತು ಪಾಸ್ವರ್ಡನ್ನು ಹಾಕಿ ನೀವು ಲಾಗಿನ್ ಆಗಬೇಕಾಗ್ತದೆ. ಇಲ್ಲಿ ಬಳಕೆದಾರರ I D ಅಂತ ಹೇಳಿದ್ರೆ ಎಚ್ ಎಮ್ ಅಂತ ಸ್ಮಾಲ್ ಲೆಟ್ರಲ್ಲಿ ಟೈಪ್ ಮಾಡಬೇಕಾಗ್ತದೆ. ನಂತರ ಅದರ ಮುಂದ್ಗಡೆ ಶಾಲೆಯ ಯು ಡಿ ಎಸ್ ನಂಬರನ್ನು ಟೈಪ್ ಮಾಡಬೇಕಾಗ್ತದೆ. ಇದಾದ ನಂತರ ಅಲ್ಲಿ ನೀವು ಪಾಸ್ವರ್ಡನ್ನು ಹಾಕಬೇಕಾಗ್ತದೆ. ಪಾಸ್ವರ್ಡ್ ಒಂದು ವೇಳೆ ನೆನಪಿಲ್ಲದೆ ಇದ್ದಲ್ಲಿ ಅಲ್ಲಿ ಕೆಳಗಡೆ ಫರ್ಗಟ್ ಪಾಸ್ವರ್ಡ್ ಅಂತ ಆಪ್ಷನ್ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಇಮೇಲ್ಗೆ ಮತ್ತು ನಿಮ್ಮ ಮೊಬೈಲ್ ಮೆಸೇಜ್ ಇನ್ಬಾಕ್ಸ್ಗೆ ಪಾಸ್ವರ್ಡನ್ನು ಕಳಿಸ್ಕೊಡ್ತಾರೆ. ನಂತರ ಆ ಪಾಸ್ವರ್ಡನ್ನು ಇಲ್ಲಿ ನೀವು ಹಾಕಬೇಕಾಗ್ತದೆ. ಪಾಸ್ವರ್ಡನ್ನು ಹಾಕಿದ ನಂತರ ಇಲ್ಲಿ ಭದ್ರತಾ ಸೆಕ್ಯೂರಿಟಿ ಕೋಡನ್ನು ಇಲ್ಲಿ ಟೈಪ್ ಮಾಡಬೇಕಾಗ್ತದೆ. ಇಲ್ಲಿ ನನಗೆ six zero two seven five ಅಂತ ಹೇಳಿ ಇದೆ, ಅದನ್ನು ಇಲ್ಲಿ ಟೈಪ್ ಮಾಡಿ ನಾನು ಇಲ್ಲಿ ಸಬ್ಮಿಟ್ ಅಂತ ಇದೆ, ಇಲ್ಲಿ ನಾನು ಕ್ಲಿಕ್ ಮಾಡ್ತೇನೆ. ಇಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಓಪನ್ ಆಗ್ತದೆ. ಇಲ್ಲಿ ಹಲವಾರು ಆಪ್ಷನ್ಗಳಿವೆ. ನೀವು ಮೇಲಿನಿಂದ ಕೆಳಕ್ಕೆ ಸ್ಕ್ರೋಲ್ ಮಾಡ್ತಾ ಬನ್ನಿ. ಸ್ಕ್ರೋಲ್ ಮಾಡ್ತಾ ಬಂದಾಗ ಇಲ್ಲಿ ನಿಮಗೆ ಕೆಳಗಡೆ ಎಸ್ ಡಿ ಎಮ್ ಸಿ ಸಮೀಕ್ಷೆ, S D M C survey ಅಂತ ಹೇಳ್ಕೊಂಡು ಒಂದು ಆಪ್ಷನ್ ಕಾಣ್ತದೆ. ಈ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗ್ತದೆ. ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯ ಒಂದು ಪೇಜು ಓಪನ್ ಆಗ್ತದೆ. ಇಲ್ಲಿ ವೇಳಾಪಟ್ಟಿ ಇದೆ. ಅಂದರೆ ಶಾಲೆಯವರು ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಮಾಹಿತಿಯನ್ನು ಅಪ್ಲೋಡ್ ಮಾಡಬೇಕಾಗ್ತದೆ. ನಂತರ ಅದು ಸಿ ಆರ್ ಸಿ ಲಾಗಿನ್ಗೆ ಬರ್ತದೆ. ಸಿ ಆರ್ ಸಿ ಲಾಗಿನ್ನಲ್ಲಿ ಮಾಹಿತಿಯನ್ನು ಪರಿಶೀಲಿಸಿ ನಂತರ ಅದು ಬ್ಲಾಕ್ ಹಂತಕ್ಕೆ ಹಾಗೆ ಜಿಲ್ಲಾ ಹಂತಕ್ಕೆ ಹೋಗ್ತದೆ. ನಂತರ ನೀವು ಇಲ್ಲಿ ಮೇಲುಗಡೆ ಸ್ಕ್ರೋಲ್ ಮಾಡಿದಾಗ ಮಾಹಿತಿ ಅನ್ನುವಂಥ ಆಪ್ಷನ್ ನೋಡಲಿಕ್ಕೆ ಸಿಗ್ತದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಬೇರೆ ಬೇರೆ ಆಪ್ಷನ್ಗಳು ಮತ್ತೆ ಕಾಣ್ತವೆ. ಬಳಕೆದಾರರ ಮಾರ್ಗದರ್ಶಿ, ಶಾಲಾ ಹಂತದ ಪ್ರಶ್ನಾವಳಿ ನಮೂದಿಸಿ, ಶಾಲಾ ಹಂತದ ಪ್ರಶ್ನಾವಳಿ ಸಲ್ಲಿಕೆ, ಕ್ಲಸ್ಟರ್ ಮೌಲ್ಯೀಕರಣ, ಹೀಗೆ ಬೇರೆ ಬೇರೆ ಆಪ್ಷನ್ಗಳು ನಿಮಗೆ ನೋಡಲಿಕ್ಕೆ ಸಿಗ್ತದೆ. ನೀವು ಇಲ್ಲಿ ಎರಡನೇ ಆಪ್ಷನ್ ಇದೆ ನೋಡಿ, ಶಾಲಾ ಹಂತದ ಪ್ರಶ್ನಾವಳಿ ನಮೂದಿಸಿ, ಅದರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಹದಿಮೂರು ಕ್ಷೇತ್ರಗಳು ಓಪನ್ ಆಗ್ತದೆ. ಈ ಹದಿಮೂರು ಕ್ಷೇತ್ರಗಳಲ್ಲಿರುವ ಮಾಹಿತಿಯನ್ನು ನೀವು ಭರ್ತಿ ಮಾಡಿ ಸೇವ್ ಮಾಡಬೇಕಾಗ್ತದೆ. ಪ್ರತಿ ಕ್ಷೇತ್ರದಲ್ಲಿಯೂ ಕೂಡ ಹಲವಾರು ಉಪಪ್ರಶ್ನೆಗಳಿರ್ತವೆ. ಈಗ ಮೊದಲನೇ ಇಲ್ಲಿ ಕ್ಷೇತ್ರ ನೋಡಿ, ಶಾಲೆಯ ಸಾಮಾನ್ಯ ಮಾಹಿತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಅಂತ ಇದೆ ನೋಡಿ. ಇದರಲ್ಲಿ ಮೊದಲನೇ ಪ್ರಶ್ನೆ, ಶಿಕ್ಷಣ ಹಕ್ಕು ಅಧಿನಿಯಮ ಎರಡು ಸಾವಿರದ ಒಂಬತ್ತು ಮತ್ತು ಕರ್ನಾಟಕ ರಾಜ್ಯ ಆರ್ ಟಿ ಇ ನಿಯಮಗಳು ಎರಡು ಸಾವಿರದ ಹನ್ನೆರಡರ ಪ್ರಕಾರ ಎಸ್ ಡಿ ಎಮ್ ಸಿ ರಚನೆಯಾಗಿದೆಯೇ ಅಂತ ಮೊದಲನೇ ಪ್ರಶ್ನೆ ಇದೆ. ಇಲ್ಲಿ ಮುಂದ್ಗಡೆ ಡ್ರಾಪ್ ಬಾಕ್ಸ್ ಇದೆ. ಆ ಡ್ರಾಪ್ ಬಾಕ್ಸ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಹೌದು ಅಥವಾ ಇಲ್ಲ ಅಂತ ಆಪ್ಷನ್ ಕಾಣ್ತದೆ. ನೀವು ಹೌದು ಅಂತ ಹೇಳಿ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಜಿಲ್ಲೆ, ಶಾಲೆ ಇರುವಂಥ ಜಿಲ್ಲೆಯ ಹೆಸರು, ತಾಲೂಕಿನ ಹೆಸರು, ಶಾಲೆಯ ಹೆಸರು, ಶಾಲೆ ಇರುವಂಥ ಪ್ರದೇಶ, ಶಾಲೆ ಪ್ರಾರಂಭವಾದ ವರ್ಷ, ಮುಖ್ಯ ಶಿಕ್ಷಕರ ಹೆಸರು, ಮುಖ್ಯ ಶಿಕ್ಷಕರ ಮೊಬೈಲ್ ಸಂಖ್ಯೆ, ಇವೆಲ್ಲವೂ ಆಲ್ರೆಡಿ ಫಿಲ್ ಆಗಿರ್ತದೆ. ನೀವು ಒಂದು ಸಲ ಚೆಕ್ ಮಾಡಿ, ಏನಾದರೂ ತಪ್ಪಿದ್ದಲ್ಲಿ ಸರಿಪಡಿಸಿ. ನಂತರ ಎಸ್ ಡಿ ಎಮ್ ಸಿ ಅಧ್ಯಕ್ಷರ ಹೆಸರು ಇದೆ, ಎಸ್ ಡಿ ಎಮ್ ಸಿ ಅಧ್ಯಕ್ಷರ ಮೊಬೈಲ್ ಸಂಖ್ಯೆ ಇದೆ, ಹಾಗೆ ಎಸ್ ಡಿ ಎಮ್ ಸಿ ಅಧ್ಯಕ್ಷರ ಮಗುವಿನ ಹೆಸರು, ಮಗುವಿನ ಸ್ಯಾಟ್ ಸಂಖ್ಯೆ ಇದೆ, ಆಮೇಲೆ ಮಗುವಿನ ತಂದೆಯ ಹೆಸರು, ಮಗುವಿನ ತಾಯಿಯ ಹೆಸರು, ಎಸ್ ಡಿ ಎಮ್ ಸಿ ಅಧ್ಯಕ್ಷರ ಲಿಂಗ, ಅದರ ಮುಂದ್ಗಡೆ ಒಂದು ಡ್ರಾಪ್ ಬಾಕ್ಸ್ ಕಾಣ್ತಾ ಇದೆ. ನೀವು ಆ ಡ್ರಾಪ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಲಿಂಗವನ್ನು ನಮೂದಿಸ್ಬೋದು. ಹಾಗೆ ಎಸ್ ಡಿ ಎಮ್ ಸಿ ಅಧ್ಯಕ್ಷರ ಶೈಕ್ಷಣಿಕ ಮಟ್ಟ, ಎಸ್ ಡಿ ಎಮ್ ಸಿ ಅಧ್ಯಕ್ಷರ ವೃತ್ತಿ, ಎಸ್ ಡಿ ಎಮ್ ಸಿ ಅಧ್ಯಕ್ಷರ ಸಾಮಾಜಿಕ ವರ್ಗ, ಇವೆಲ್ಲವನ್ನು ನೀವು ಭರ್ತಿ ಮಾಡಿದ ನಂತರ ಒಮ್ಮೆ ಚೆಕ್ ಮಾಡಿಕೊಳ್ಳಿ. ಏನಾದರೂ ಎಡಿಟ್ ಮಾಡೋದಿದ್ದರೆ ಮಾಡಿಕೊಳ್ಬೇಕಾಗ್ತದೆ. ಎಲ್ಲ ಪ್ರಶ್ನೆಗೆ ಉತ್ತರಗಳನ್ನು ಸರಿಯಾಗಿ ಭರ್ತಿ ಮಾಡಿದ್ದೀರಿ ಅನ್ನೋದನ್ನು ನೋಡಿದ ಮೇಲೆ ನೀವೇನು ಮಾಡಬೇಕು, ಇಲ್ಲಿ ಕೆಳಗಡೆ ಒಂದು ಸೇವ್ ಅಂಥೇಳಿ ಒಂದು ಆಪ್ಷನ್ ಕಾಣ್ತದೆ. ಆ ಸೇವ್ ಅಂತೇಳಿ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡ್ದೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನೀವು ಮೊದಲನೇ ಕ್ಷೇತ್ರದಲ್ಲಿ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೀರಿ ಅನ್ನೋದನ್ನು ಖಾತ್ರಿ ಆಗ್ತದೆ. ನಂತರ ಎರಡನೇ ಕ್ಷೇತ್ರವನ್ನು ಓಪನ್ ಮಾಡಬೇಕಾಗ್ತದೆ. ಅಲ್ಲಿಯೂ ಕೂಡ ಹಲವಾರು ಪ್ರಶ್ನೆಗಳಿರ್ತದೆ. ನಿಯಮಾನುಸಾರ ಎಸ್ ಡಿ ಎಮ್ ಸಿಯು ಪ್ರತಿ ಮೂರು ವರ್ಷಗಳಿಗೊಮ್ಮೆ ರಚನೆಯಾಗಿದೆಯೇ? ರಚನೆಯನ್ನು ಆಯ್ಕೆ ಮಾಡಿ. ಮುಂದೆ ಡ್ರಾಪ್ ಬಾಕ್ಸ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿದಾಗ ಹೌದು ಅಥವಾ ಇಲ್ಲ ಅಂತ ಹೇಳಿ ನೀವು ನಮೂದಿಸಬೇಕಾಗ್ತದೆ. ನಂತರ ಚಾಲ್ತಿಯಲ್ಲಿರುವ ಎಸ್ ಡಿ ಎಮ್ ಸಿ ರಚನೆಯಾದ ದಿನಾಂಕ ಅಂತ ಇದೆ. ಆ ಎಸ್ ಡಿ ಎಮ್ ಸಿ ರಚನೆಯಾದ ದಿನಾಂಕವನ್ನು ನೀವು ಅಲ್ಲಿ ಹಾಕಬೇಕಾಗ್ತದೆ. ನಂತರ ಎಸ್ ಡಿ ಎಮ್ ಸಿಯಲ್ಲಿ ಇರಬೇಕಾದ ಪೋಷಕ ಪ್ರತಿನಿಧಿಗಳ ಸಂಖ್ಯೆ, ಪ್ರಸ್ತುತ ಶಾಲೆಯ ಶಾಲೆಯಲ್ಲಿ ಮಾನದಂಡದಂತೆ ಎಸ್ ಡಿ ಎಮ್ ಸಿ ಸದಸ್ಯರ ಸಂಖ್ಯೆ ಇದೆಯೇ? ಹೌದು ಅಂದರೆ ಹೌದು, ಇಲ್ಲ ಅಂದರೆ ಇಲ್ಲ, ಹೌದು ಅಂತಲೇ ನೀವು ಕ್ಲಿಕ್ ಮಾಡಬೇಕಾಗ್ತದೆ. ನಂತರ ಪ್ರಸ್ತುತ ಶಾಲೆಯಲ್ಲಿರುವ ಎಸ್ ಡಿ ಎಮ್ ಸಿ ಸದಸ್ಯರ ಸಂಖ್ಯೆಯನ್ನು ಕೆಳಕಂಡಂತೆ ನಮೂದಿಸಿ ಅಂತ ಇದೆ. ಪೋಷಕ ಪ್ರತಿನಿಧಿ ಸದಸ್ಯರ ಸಂಖ್ಯೆ, ಒಟ್ಟು ಪದನಿಮಿತ್ತ ಸದಸ್ಯರ ಸಂಖ್ಯೆ, ಒಟ್ಟು ನಾಮನಿರ್ದೇಶ ನಾಮನಿರ್ದೇಶಿತ ಸದಸ್ಯರ ಸಂಖ್ಯೆ, ಇವೆಲ್ಲವನ್ನು ನೀವು ನಮೂದು ಮಾಡಬೇಕಾಗ್ತದೆ. ಸಮಿತಿಯಲ್ಲಿ ಇರುವಂಥ ವಿದ್ಯಾರ್ಥಿ ಪ್ರತಿನಿಧಿಗಳ ಸ್ಯಾಟ್ಸ್ ನಂಬರ್, ಎರಡು ಮಕ್ಕಳು ಇರ್ತದೆ, ಎರಡು ವಿದ್ಯಾರ್ಥಿಗಳ ನೀವು ಸ್ಯಾಟ್ಸ್ ನಂಬರ್ ಮತ್ತು ಆ ವಿದ್ಯಾರ್ಥಿಗಳ ಹೆಸರನ್ನು ನಮೂದಿಸಬೇಕಾಗ್ತದೆ. ನಂತರ ಎಸ್ ಡಿ ಎಮ್ ಸಿಯಲ್ಲಿರುವಂಥ ಸದಸ್ಯರ ಜಾತಿವಾರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತ ವರ್ಗ, ಹಿಂದುಳಿದ ವರ್ಗ, ಸಾಮಾನ್ಯ ವರ್ಗ, ಹೀಗೆ ಜಾತಿವಾರು ಮತ್ತು ವರ್ಗವಾರು ನೀವು ನಮೂದಿಸಬೇಕಾಗ್ತದೆ. ಇದೆಲ್ಲ ಮಾಹಿತಿಗಳನ್ನು ನೀವು ನಮೂದಿಸಿದ ನಂತರ ನೀವೇನು ಮಾಡಬೇಕಾಗ್ತಂತೇಳಿದ್ರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದಲ್ಲಿ ನಡೆಸಲಾದ ಒಟ್ಟು ಎಸ್ ಡಿ ಎಮ್ ಸಿ ಸಭೆಗಳ ಸಂಖ್ಯೆಯನ್ನು ನಮೂದಿಸಬೇಕಾಗ್ತದೆ. ನಂತರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲೆಯಲ್ಲಿ ನಡೆದ ಎಸ್ ಡಿ ಎಮ್ ಸಿ ಸಭೆಗಳಲ್ಲಿ ಸದಸ್ಯರ ಸರಾಸರಿ ಭಾಗವಹಿಸುವಿಕೆ, ಅಲ್ಲಿ ನೀವು ಪರ್ಸೆಂಟೇಜನ್ನು ಹಾಕಬೇಕಾಗ್ತದೆ. ನಂತರ ಈ ಎಲ್ಲ ಮಾಹಿತಿಗಳನ್ನು ಭರ್ತಿ ಮಾಡಿದ ನಂತರ ಎಸ್ ಡಿ ಎಮ್ ಸಿಯವರ ಒಂದು ಗುಂಪು ಭಾವಚಿತ್ರವನ್ನು ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗ್ತದೆ. ಈ ಗುಂಪು ಭಾವಚಿತ್ರವನ್ನು ಅಪ್ಲೋಡ್ ಮಾಡುವ ಮೊದಲು ನಿಮ್ಮ ಮೊಬೈಲ್ನಲ್ಲಿ ಅಥವಾ ಸಿಸ್ಟಮ್ನಲ್ಲಿ ಆ ಫೋಟೋವನ್ನು ಸಂಗ್ರಹಿಸಿಟ್ಕೊಳ್ಬೇಕಾಗ್ತದೆ. ಇಲ್ಲಿ ಚೂಸ್ ಫೈಲ್ ಅಂತ ಇದೆ. ಆ ಚೂಸ್ ಫೈಲ್ ಮೇಲೆ ನೀವು ಏನು ಮಾಡಿ ಕ್ಲಿಕ್ ಮಾಡಿ. ಈ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಅಲ್ಲಿ ಅದು ಎಲ್ಲಿ ಯಾವ ಫೋಲ್ಡರಲ್ಲಿ ನಿಮಗೆ ಫೋಟೋ ಇದೆ ಅಲ್ಲಿ ಹೋಗ್ತದೆ. ಅದನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ಬರ್ತದೆ. ಇದೆಲ್ಲ ಆದ ನಂತರ ನೀವು ಇಲ್ಲಿ ಅಪ್ಲೋಡ್ ಫೋಟೋ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ ನಂತರ ಸೇವ್ ಕೊಡಿ. ಹೀಗೆ ಏನು ಹದಿಮೂರು ಕ್ಷೇತ್ರಗಳು, ಮೂರು ನಾಲ್ಕು ಐದು ಆರು ಏಳು ಎಂಟರಲ್ಲಿ ಮೂರು ಉಪಕ್ಷೇತ್ರಗಳಿವೆ. ನಂತರ ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಎಲ್ಲ ಕ್ಷೇತ್ರಗಳಲ್ಲಿರುವ ಎಲ್ಲ ಮಾಹಿತಿಯನ್ನು ಭರ್ತಿ ಮಾಡಿ ನಂತರ ಪ್ರತಿ ಮಾಹಿತಿಯನ್ನು ಸೇವ್ ಕೊಡಬೇಕಾಗ್ತದೆ. ಸೇವ್ ಕೊಟ್ಟ ನಂತರ ನೀವು ಇನ್ನೊಮ್ಮೆ ಎಲ್ಲ ಮಾಹಿತಿಯನ್ನು ಪರಿಶೀಲನೆ ಮಾಡಬೇಕಾಗ್ತದೆ. ಏನಾದರೂ ತಪ್ಪಿದರೆ ಅದನ್ನು ಸರಿ ಮಾಡ್ಕೊಳ್ಬೇಕಾಗ್ತದೆ. ಇದೆಲ್ಲ ಮಾಡಿದ ನಂತರ ನೀವು ಫೈನಲ್ ಸಬ್ಮಿಟ್ ಮಾಡಬೇಕಾಗ್ತದೆ. ಪುನಃ ಮಾಹಿತಿ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಅಲ್ಲಿ ಮೂರು ಬಳಕೆದಾರರ ಮಾರ್ಗದರ್ಶಿ, ಶಾಲಾ ಹಂತದ ಪ್ರಶ್ನಾವಳಿ ನಮೂದಿಸಿ, ಶಾಲಾ ಹಂತದ ಪ್ರಶ್ನಾವಳಿ ಸಲ್ಲಿಕೆ, ಕ್ಲಸ್ಟರ್ ಮೌಲ್ಯೀಕರಣ, ಹೀಗೆ ಹಲವಾರು ಆಪ್ಷನ್ಗಳು ನೋಡಲಿಕ್ಕೆ ಸಿಗ್ತದೆ. ನೀವು ಆಗ ಶಾಲಾ ಹಂತದ ಪ್ರಶ್ನಾವಳಿ ನಮೂದಿಸಿ ಕ್ಲಿಕ್ ಮಾಡಿದ್ದೀರಿ. ಈಗ ನೀವು ಶಾಲಾ ಹಂತದ ಪ್ರಶ್ನಾವಳಿ ಸಲ್ಲಿಕೆ ಮೂರನೇ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗ್ತದೆ. ಅದನ್ನು ಕ್ಲಿಕ್ ಮಾಡಿದಾಗ ನಿಮಗೆ ಎಲ್ಲ ಕ್ಷೇತ್ರದಲ್ಲಿ ಸಲ್ಲಿಸಿರುವ ಮಾಹಿತಿ ತುಂಬಿದೆ, ತುಂಬಿಲ್ಲ ಅನ್ನೋದು ಶೋ ಆಗ್ತದೆ. ತುಂಬಿಲ್ಲ ಅನ್ನೋದು ಶೋ ಆದರೆ ನೀವು ಆ ಕ್ಷೇತ್ರವನ್ನು ಪುನಃ ಓಪನ್ ಮಾಡಿ ಅಲ್ಲಿರುವ ಮಾಹಿತಿಯನ್ನು ಭರ್ತಿ ಮಾಡಿ ಸೇವ್ ಮಾಡಬೇಕಾಗ್ತದೆ. ಎಲ್ಲ ಮಾಹಿತಿಯನ್ನು ಸೇವ್ ಮಾಡಿ ಸೇವ್ ಮಾಡಿರೋದನ್ನು ಖಾತ್ರಿಪಡಿಸಿಕೊಂಡ ನಂತರ ನೀವು ಫೈನಲ್ ಸಬ್ಮಿಟನ್ನು ಕೊಡಬೇಕಾಗ್ತದೆ. ಫೈನಲ್ ಸಬ್ಮಿಟನ್ನು ಕೊಟ್ಟ ನಂತರ ನೀವು ಇದು ಈ ಎಲ್ಲ ಮಾಹಿತಿಗಳು ಸಿ ಆರ್ ಸಿ ಲಾಗಿನ್ಗೆ ಹೋಗ್ತದೆ. ಆತ್ಮೀಯರೇ, ಇಲ್ಲಿಯವರೆಗೆ ವಿದ್ಯಾವಾಹಿನಿ ತಂತ್ರಾಂಶದಲ್ಲಿ ಎಸ್ ಡಿ ಎಮ್ ಸಿ ಸಮೀಕ್ಷೆಯಲ್ಲಿ ಪಾಲ್ಗೊಂಡು ಮಾಹಿತಿಗಳನ್ನು ಹೇಗೆ ಭರ್ತಿ ಮಾಡಬೇಕೆಂಬುದನ್ನು ವಿವರವಾಗಿ ತಿಳಿಸಿಕೊಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಇದುವರೆಗೂ ಕೂಡ ನನ್ನ ರೈಸಿಂಗ್ ಸನ್ ಚಾನಲ್ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.